ಮಾತೆರೆಗ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ಇವತ್ತು ನಾವು ಸರಿಸುಮಾರು ಪುತ್ತೂರಿನಿಂದ ಎಂಟುನೂರ ಎಂಬತ್ತೆರಡು ಕಿಲೋಮೀಟರ್ ದೂರದಲ್ಲಿರುವ Tirupati ವೆಂಕಟರಮಣ ದೇವರ ದರ್ಶನ ಪಡೆಯಲಿಕ್ಕೆ ಪುತ್ತೂರಿನಿಂದ ಹೋಗ್ತಾ ಇದ್ದೇವೆ ಸ್ನೇಹಿತರೆ. ಪುತ್ತೂರಿನಿಂದ ನಮಗೆ ನಮ್ಮ ಡೇಟಿಗೆ ಕರೆಕ್ಟಾಗಿ ಬಸ್ ಸಿಗಲಿಲ್ಲ. ಆದ್ದರಿಂದ ಒಂದು ಹತ್ತು ದಿನ ಮೊದಲೇ ನಾವು ಬೆಂಗಳೂರಿನಿಂದ ಪ್ಯಾಕೇಜ್ ಬಸ್ ಬುಕ್ ಮಾಡಿದ್ದೆವು. K S T D C ಶೀಘ್ರ ದರ್ಶನ ಪ್ಯಾಕೇಜಿನ ಬಸ್ಸನ್ನು ನಾವು ಮೊದಲೇ ಬುಕ್ ಮಾಡಿದ್ದೆವು ಸ್ನೇಹಿತರೆ. ಆದ್ದರಿಂದ ನಾವು ಪುತ್ತೂರಿನಿಂದ ಬೆಂಗಳೂರಿಗೆ ಹೋಗಿ ಬೆಂಗಳೂರಲ್ಲಿ ತಮ್ಮನ ರೂಮಿನಲ್ಲಿ ಒಂದು ದಿನ ಸ್ಟೇ ಆಗಿ ಅಲ್ಲಿಂದ ರಾತ್ರಿ ಬೆಂಗಳೂರಿನ ಯಶವಂತಪುರದಿಂದ ರಾತ್ರಿ ಸರಿಯಾಗಿ ಒಂಬತ್ತು ಗಂಟೆಗೆ ನಮಗೆ ಪ್ಯಾಕೇಜ್ ಬಸ್ ಒಂಬತ್ತು ಗಂಟೆಗೆ ಹೊರಟಿತು. ಮದುವೆಯಾಗಿ ಮೊದಲ ಬಾರಿಗೆ ಯಾರಾದರೂ Tirupati ಗೆ ಹೋಗುವುದಾದರೆ ಗಂಡ ಹೆಂಡತಿ ಮಗು ಆಗಿದ್ರೆ ಮಗು ಕೂಡ ಜೊತೆಯಲ್ಲೇ ಹೋಗಬೇಕು ಅನ್ನೋ ಒಂದು ಸಂಪ್ರದಾಯ Tirupati ದೇವಸ್ಥಾನಕ್ಕೆ ಹೋಗುವಾಗ ಉಂಟು ಸ್ನೇಹಿತರೆ. ಈಗ ನಾನು, ನನ್ನ ಹೆಂಡತಿ, ನನ್ನ ಮಗು, ನನ್ನ ತಮ್ಮಂದಿರು ಎಲ್ಲ ನಾವು Tirupati ಗೆ ಹೋಗ್ತಾ ಇದ್ದೇವೆ. ಮರುದಿನ ಮುಂಜಾನೆ ಅಂದ್ರೆ ರಾತ್ರಿ ಹೊತ್ತು ಎರಡು ಗಂಟೆಗೆ ನಾವು Padmavathi ದೇವಸ್ಥಾನದ ಹತ್ತಿರ ರೀಚ್ ಆದೆವು. ಅಲ್ಲೇ ನಮಗೆ ಲಾಡ್ಜಿನ ವ್ಯವಸ್ಥೆ ಕೂಡ ಇತ್ತು. ಅಂದರೆ ಪ್ಯಾಕೇಜಲ್ಲಿ ಲಾಡ್ಜ್ ಕೂಡ ಸಿಗ್ತದೆ. ಒಂದು ಗಂಟೆ ನಮಗೆ ಫ್ರೆಶ್ ಅಪ್ ಆಗಲಿಕ್ಕೆ ಸಮಯ ಕೊಡ್ತಾರೆ. ಮೂರು ಮೂರು ಕಾಲರ ಹೊತ್ತಿಗೆ ನಾವು ಮತ್ತೆ ಬಸ್ಸಲ್ಲಿ ಕೂತೆವು. ಮೂರುವರೆ ಮೂರು ಮುಕ್ಕಾಲರ ಹೊತ್ತಿಗೆ ನಾವು Padmavathi ದೇವಸ್ಥಾನದ ಬಳಿ ತಲುಪಿದೆವು ಸ್ನೇಹಿತರೆ. ನಾವು ಮೊದಲು Padmavathi ದೇವಿಯ ದರ್ಶನ ಪಡೆದು ಆ ನಂತರ Tirupati ವೆಂಕಟರಮಣ ದೇವರ ದರ್ಶನ ಪಡೆದೆವು. ನಾವು ಬೆಳಿಗ್ಗೆ ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ Padmavathi ದೇವಿಯ ದರ್ಶನ ಪಡೆಯಲಿಕ್ಕೆ ಹೋಗಬೇಕು. ಯಾಕಂದ್ರೆ Tirupati ಕ್ಷೇತ್ರಕ್ಕೆ ಡೈಲಿ ಐವತ್ತರಿಂದ ಅಧಿಕ ಟೂರಿಸ್ಟ್ ಬಸ್ಸುಗಳು ಅಲ್ಲಿಗೆ ಬರ್ತದೆ. ನಾವು ಒಂದು ಮೂರುವರೆ ಮೂರು ಮುಕ್ಕಾಲಕ್ಕೆ ಕ್ಯೂ ಅಲ್ಲಿ ನಿಂತಿದ್ದೆವು. ಒಂದು ನಾಲ್ಕು ಮುಕ್ಕಾಲು ಐದು ಗಂಟೆ ಆಸುಪಾಸಿಗೆ ಮೇನ್ ಗೇಟ್ ಓಪನ್ ಆಯಿತು. ಆ ಸಮಯದಲ್ಲಿ ಒಳಗಡೆ ಹೋಗುವ ಮೊದಲ ಇನ್ನೂರು ಜನರಿಗೆ ಐವತ್ತು ರೂಪಾಯಿ ಟಿಕೆಟ್ ದರ ಇರ್ತದೆ. ಇನ್ನೂರು ಜನರಿಗಿಂತ ನೆಕ್ಸ್ಟ್ ಹೋಗುವವರಿಗೆ ನೂರು ರೂಪಾಯಿ ಟಿಕೆಟ್ ದರ ಇರ್ತದೆ. ಹಾಗೆ ನಾವು ಟಿಕೆಟ್ ಪಡ್ಕೊಂಡು ಅಲ್ಲಿಂದ ಒಳಗಡೆ ಹೋಗಬೇಕು. ಬಾಕ್ಸ್ ನಂಬರ್ ಒಂದು, ಬಾಕ್ಸ್ ನಂಬರ್ ಎರಡು ಅಂತ ಇರ್ತದೆ. ನಮ್ಮದು ಬಾಕ್ಸ್ ನಂಬರ್ ಎರಡು. ಬೆಳಗ್ಗಿನ ಹೊತ್ತು ಒಂದು ಐದು ಐದು ಕಾಲರ ಹೊತ್ತಿಗೆ ಮುಂಜಾನೆಯ ಹೊತ್ತಿಗೆ ನಮಗೆ Padmavathi ಅಮ್ಮನವರ ಒಂದು ದರ್ಶನ ಭಾಗ್ಯ ಸಿಕ್ಕಿತು ಸ್ನೇಹಿತರೆ. ಅಲ್ಲೇ ಪಕ್ಕದಲ್ಲಿ ವೆಂಕಟರಮಣ ದೇವರ ಇನ್ನೊಂದು ಮೂರ್ತಿ ಕೂಡ ಉಂಟು. ಲಕ್ಷ್ಮೀ ದೇವಿಯ ಇನ್ನೊಂದು ಅವತಾರವೇ ಮಂಗಾಪುರ. Padmavathi ಅಮ್ಮನವರ ಕ್ಷೇತ್ರದಲ್ಲಿ ಮಂಗಾಪುರ ದೇವಿಯ ಇನ್ನೊಂದು ಮೂರ್ತಿ ಕೂಡ ಉಂಟು ಸ್ನೇಹಿತರೆ. ಅಲ್ಲಿ ಎಲ್ಲ ದರ್ಶನ ಪಡೆದುಕೊಂಡು ಒಂದು ಐದೂವರೆ ಹೊತ್ತಿಗೆ ನಾವು ಕ್ಷೇತ್ರದಿಂದ ಹೊರಗಡೆ ಬಂದೆವು. ಅಲ್ಲೇ ಎದುರುಗಡೆ ಗೇಟ್ನ ಹತ್ತಿರ ಬಸ್ ನಮಗಾಗಿ ಕಾಯ್ತಾ ಇತ್ತು. ನಾವು ಪುನಃ ಬಸ್ಸನ್ನು ಹತ್ತಿ ನಾವು ಮೊದಲೇ ಹೋಗಿದ್ದೇವಲ್ಲ ಲಾಡ್ಜ್ಗೆ, ಪುನಃ ಅದೇ ಲಾಡ್ಜಿಗೆ ಹೋಗಿ ತಿಂಡಿ ಎಲ್ಲ ಮಾಡಿ ಅಲ್ಲಿಂದ ನಾವು ಪುನಃ ಬಸ್ ಹತ್ತಿದೆವು. ಕೆಳಗಡೆ ಈಗ ನಾವು Padmavathi ಅಮ್ಮನವರ ದರ್ಶನ ಪಡೆದ ಈ ಊರು ಅಂದರೆ ಇದು Tirupati. ನಾವಿನ್ನು Tirumala ಬೆಟ್ಟಕ್ಕೆ ಹೋಗಬೇಕು. ಮೇನು ವೆಂಕಟರಮಣ ದೇವರು ಇರುವುದು Tirumala ಬೆಟ್ಟದ ಮೇಲೆ. ಇಲ್ಲಿ ನಮಗೆ ಎದುರುಗಡೆ ಕಾಣ್ತಾ ಇರುವ ಈ ಬೆಟ್ಟ ಸರಿಯಾಗಿ ನಾವು ಗಮನಿಸಿದರೆ ಇದು Tirupati ವೆಂಕಟರಮಣ ದೇವರ ಮುಖದ ಶೇಪಲ್ಲೇ ಈ ಬೆಟ್ಟವು ಉಂಟು. Tirupati ವೆಂಕಟರಮಣ ದೇವರು ಮಲಗಿದ ಶೇಪಲ್ಲಿ ನಮಗೆ ಅವರ ಮುಖ ಇಲ್ಲಿ ಕಾಣ್ತಾ ಉಂಟು ಸ್ನೇಹಿತರೆ. ಇಲ್ಲೇ ಸ್ವಲ್ಪ ದೂರ ನಾವು ಬಸ್ಸಲ್ಲಿ ಹೋಗುವಾಗ ನಮಗೆ ಇಲ್ಲೊಂದು ಸರ್ಕಲ್ ಸಿಗ್ತದೆ. ಇಲ್ಲಿಂದ ನಾವು ಬಸ್ ಚೇಂಜ್ ಮಾಡ್ಲಿಕ್ಕೆ ಉಂಟು ಸ್ನೇಹಿತರೆ. ಯಾಕೆಂದ್ರೆ ನಾವು ಪ್ಯಾಕೇಜ್ ಬಸ್ ಮೇಲೆ Tirupati ವೆಂಕಟರಮಣ ದೇವರ ಸಾನ್ನಿಧ್ಯಕ್ಕೆ ಹೋಗುದಿಲ್ಲ, ಅಲ್ಲಿ ಊರಿನ ಲೋಕಲ್ ಬಸ್ ಮಾತ್ರ ಹೋಗುದು.
ಮುಡಿ ಕೊಡುವವರಿದ್ದರೆ ಅವರಿಗೆ ಜೀಪಿನ ವ್ಯವಸ್ಥೆ ಬೇರೆಯೇ ಇರ್ತದೆ. ನನಗೂ ಕೂಡ ಮುಡಿ ಕೊಡಲಿಕ್ಕಿತ್ತು. ನಾನು ಜೀಪನ್ನು ಹತ್ತುವಂಥ ಸಂದರ್ಭದಲ್ಲಿ ಆ ಜೀಪು ಆಲ್ರೆಡಿ ಫುಲ್ ಆಗಿತ್ತು. ಆದ್ದರಿಂದ ನಾನು ಬಸ್ಸಿನಲ್ಲಿ ಮೇಲೆವರೆಗೆ ಪ್ರಯಾಣ ಬೆಳೆಸಿದೆ. ಅಲ್ಲಿ ನಾವು ಬಸ್ಸಿಗೆ ಹತ್ತಿ ಒಂದು ನೂರು ಮೀಟರ್ ದೂರ ಹೋಗುವಾಗ ಅಲ್ಲಿ ಪುನಃ ಚೆಕ್ಕಿಂಗ್ ಉಂಟು. ನಾವು ಬಸ್ಸಿನಿಂದ ಇಳಿದು ಅಲ್ಲಿ ಕಂಪ್ಲೀಟ್ ಆಗಿ ನಮ್ಮನ್ನೆಲ್ಲ ಚೆಕ್ಕಿಂಗ್ ಮಾಡ್ತಾರೆ. ಚೆಕ್ಕಿಂಗ್ ಮಾಡಿ ನಂತರ ನಾವು ಪುನಃ ಬಸ್ಸಿನಲ್ಲಿ ಕೂತು ಆ ನಂತರ ನಾವು ಮೇಲೆವರೆಗೆ ಬಸ್ಸಿನಲ್ಲಿ ಹೋಗಬೇಕು. Padmavathi ಅಮ್ಮನವರ ಕ್ಷೇತ್ರದಲ್ಲಿ ಕೂಡ ಒಂದು ಎರಡು ಮೂರು ಕಡೆಯಲ್ಲಿ ಚೆಕ್ ಮಾಡ್ತಾರೆ. ಬಸ್ಸಿನಲ್ಲಿ ನಾವು ಮೇಲೆ ತಲುಪ್ತಾ ಬರುವಾಗ ಅಲ್ಲಿ ನಮಗೊಂದು ಸರ್ಕಲ್ ಸಿಗ್ತದೆ. ಆ ಸರ್ಕಲಲ್ಲಿ ನಮ್ಮನ್ನು ಇಳಿಸ್ತಾರೆ. ಅಂದರೆ ಮುಡಿ ಕೊಡುವವರಿಗೆ ಅಲ್ಲಿ ಜೀಪ್ ಬಂದಿರ್ತದೆ. ಆ ಜೀಪಲ್ಲಿ ಹತ್ತಿ ನಮ್ಮನ್ನು ಮುಡಿ ಕೊಡಲಿಕ್ಕೆ ಅಲ್ಲಿ ಒಂದು ಲಾಡ್ಜಿನಾಗೆ ಉಂಟು, ಅಲ್ಲಿಗೆ ನಮ್ಮನ್ನು ಕಳುಹಿಸಿಕೊಡ್ತಾರೆ. ಅಲ್ಲಿ ಕೂಡ ನಮ್ಮನ್ನು ಜೀಪಿನವರು ಅಲ್ಲಿ ಒಳಗಡೆ ಕರ್ಕೊಂಡೋಗಿ ಮುಡಿ ಕೊಡುವುದು ಎಲ್ಲಿಂದ ತೋರಿಸಿ ಅಲ್ಲಿ ಮುಡಿ ಕೊಟ್ಟು ಅಲ್ಲಿ ಸ್ನಾನ ಎಲ್ಲ ಮಾಡಿ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಲಿಕ್ಕುಂಟು. ಅಲ್ಲಿಂದ ನಮ್ಮನ್ನು ಪುನಃ ಜೀಪಿನಲ್ಲಿ ಕರ್ಕೊಂಡು ಬಂದು ನಾವು ಬಂದ ಬಸ್ಸಿನವರ ಹತ್ರ ನಮ್ಮನ್ನು ಬಿಡ್ತಾರೆ. ಪ್ಯಾಕೇಜ್ ಬಸ್ಸಲ್ಲಿ ಬಂದರೆ ಇಲ್ಲಿ ವ್ಯವಸ್ಥೆ ಅಂತೂ ತುಂಬ ಚಂದ ಉಂಟು ಸ್ನೇಹಿತರೆ. ನಮಗೆ ಎಂಥ ಟೆನ್ಷನ್ ಕೂಡ ಇರುವುದಿಲ್ಲ. ಎಲ್ಲ ಡೈರೆಕ್ಷನ್ ಅವರೇ ತೋರಿಸಿ ಕೊಡ್ತಾರೆ. ಇನ್ನೊಂದು ವಿಷಯ ಸ್ನೇಹಿತರೆ, ಎಂತ ಗೊತ್ತುಂಟ, ನಾವು ಬೆಳಿಗ್ಗೆ ಎರಡು ಗಂಟೆಗೆ ಬಂದು ತಲುಪುವಂಥ ಸಂದರ್ಭದಲ್ಲಿ ಒಬ್ಬರು ಗೈಡು ಕೂಡ ನಮಗೆ ಸಿಗ್ತಾರೆ. ತಿರುಪತಿಯ ಸಂಪೂರ್ಣ ದರ್ಶನವನ್ನು ಅವರೇ ನಮಗೆ ಮಾಡಿಸಿಕೊಡ್ತಾರೆ. ನಮಗೆ ಯಾವುದೇ ರೀತಿಯ ಟೆನ್ಷನ್ ಇರುವುದಿಲ್ಲ. ಒಳಗಡೆ ಹೋಗುವಂಥದ್ದು, ಕ್ಯೂ ಅಲ್ಲಿ ನಿಲ್ಲುವಂಥದ್ದು ಸಂಪೂರ್ಣ ವ್ಯವಸ್ಥೆ ಅವರೇ ನೋಡಿಕೊಳ್ತಾರೆ. ನಾವೀಗ Tirumala ಬೆಟ್ಟ ಹತ್ತಿ Tirumala ವೆಂಕಟರಮಣ ದೇವರ ಸಾನ್ನಿಧ್ಯಕ್ಕೆ ಬಂದಿದ್ದೇವೆ ಸ್ನೇಹಿತರೆ. ದೇವರ ಸಾನ್ನಿಧ್ಯದಲ್ಲಿ ಇಲ್ಲಿ ಸುಮಾರು ಗೇಟುಗಳುಂಟು. ಇಲ್ಲಿ ಸೆಕ್ಯೂರಿಟಿ ಪರ್ಪಸ್ಸಿಗೋಸ್ಕರ ಈಸ್ಟ್ ವೆಸ್ಟ್ ಅಂತ ಹಲವಾರು ಗೇಟುಗಳನ್ನು ಹಾಕಿದ್ದಾರೆ. ಇಲ್ಲಿ ಗೇಟುಗಳನ್ನು ಸುತ್ತ ಹಾಕಿಕೊಂಡು ಹಾಕಿಕೊಂಡು ನಾವು ಒಳಗಡೆ ನಾವು ದೇವರ ಸಾನ್ನಿಧ್ಯಕ್ಕೆ ಹೋಗಬೇಕು. ಇನ್ನೊಂದು ವಿಷಯ, Padmavathi ದೇವಸ್ಥಾನದಲ್ಲೂ Tirupati ವೆಂಕಟರಮಣ ದೇವಸ್ಥಾನದಲ್ಲೂ ವಿಡಿಯೋ ಚಿತ್ರೀಕರಣ ನಿಷೇಧಿಸಲಾಗಿದೆ ಸ್ನೇಹಿತರೆ. ಆದ್ದರಿಂದ ದೇವಸ್ಥಾನದ ಒಳಗಿನ ವಿಡಿಯೋ ಚಿತ್ರೀಕರಣ ಮಾಡಲು ಅಸಾಧ್ಯ. ನಮ್ಮ ಮೊಬೈಲು ಬ್ಯಾಗುಗಳನ್ನು ಇಲ್ಲಿ ಒಂದು ಅಂಗಡಿ ಉಂಟು. ನಾವು ಬಂದಿರುವಂತಹ ಬಸ್ ನಂಬರ್ ಹೇಳಿ ನಮ್ಮ ಬ್ಯಾಗುಗಳನ್ನು ಈ ಅಂಗಡಿಯಲ್ಲಿ ಕೊಡಬೇಕು. ಆ ನಂತರ ನಮ್ಮ ಬಸ್ ನಂಬರ್ ಹೇಳಿ ಇಲ್ಲಿ ಒಂದು ಗೋಣಿ ಚೀಲ ಉಂಟು. ನಾವು ಬಸ್ಸಲ್ಲಿ ಬಂದವರ ಎಲ್ಲರ ಚಪ್ಪಲಿಗಳನ್ನು ಇಲ್ಲಿ ಒಂದು ಸಪ್ರೇಟಾಗಿ ಗೋಣಿ ಚೀಲದಲ್ಲಿ ಹಾಕಿರ್ತಾರೆ. ಇಲ್ಲಿಂದ ಮುಂದಕ್ಕೆ ನಮ್ಮ ಕೈಯಲ್ಲಿ ಆಧಾರ್ ಕಾರ್ಡ್ ಮಾತ್ರ ಇರಬೇಕಾದಂಥದ್ದು. ನಮ್ಮ ಜೊತೆಗೆ ಗೈಡ್ ಇರ್ತಾರಲ್ವ, ಅವರು ಸಂಪೂರ್ಣವಾಗಿ ಮಾಹಿತಿ ಕೊಟ್ಟುಕೊಂಡು ಒಳಗಡೆ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಇಲ್ಲಿ ವರಾಹ ದೇವರ ದೇವಸ್ಥಾನ ಉಂಟು. ನಾವು ಮೊದಲಿಗೆ ಅಲ್ಲಿಗೆ ಭೇಟಿ ನೀಡಬೇಕು. ಯಾಕೆಂತ ಹೇಳಿದರೆ ಈ ಸಂಪೂರ್ಣವಾಗಿರುವಂತಹ ಜಾಗ ಇದು ವರಾಹ ದೇವರ ಜಾಗ. ವೆಂಕಟರಮಣ ದೇವರಿಗೆ ವರಾಹ ದೇವರು ಇಲ್ಲಿ ಜಾಗವನ್ನು ಕೊಟ್ಟಿರುವಂಥದ್ದು. ಆದ್ದರಿಂದ ನಾವು ಮೊದಲಿಗೆ ವರಾಹ ದೇವರ ದೇವಸ್ಥಾನಕ್ಕೆ ಹೋಗಿ ಆನಂತರ ವೆಂಕಟರಮಣ ದೇವರ ದೇವಸ್ಥಾನಕ್ಕೆ ಹೋಗಬೇಕು. ನಾವು ಸರಿಯಾಗಿ ಒಂಬತ್ತುವರೆ ಒಂಬತ್ತು ಮುಕ್ಕಾಲರ ಹೊತ್ತಿಗೆ ನಾವು ಕ್ಯೂ ಅಲ್ಲಿ ನಿಂತಿದ್ದೆವು. ನಾವು ಕ್ಯೂ ಅಲ್ಲಿ ನಿಲ್ಲಬೇಕಾದ್ರೇ ಮೊದಲು ಗೈಡ್ ಹೇಳ್ತಾರೆ, ಜಾಸ್ತಿ ಅಂದರೆ ಒಂದು ಎರಡು ಗಂಟೆಯಲ್ಲಿ ದರ್ಶನ ಆಗ್ತದೆ ಅಂತ. ಒಂದು ಹನ್ನೆರಡು ಹನ್ನೆರಡು ಕಾಲರ ಹೊತ್ತಿಗೆ ನಮಗೆ ವೆಂಕಟರಮಣ ದೇವರ ದರ್ಶನ ಕೂಡ ಆಯಿತು. ವೆಂಕಟರಮಣ ದೇವರ ಸಾನ್ನಿಧ್ಯ ಅಂತೂ ತುಂಬ ಅದ್ಭುತವಾಗಿ ಉಂಟು ಸ್ನೇಹಿತರೆ. ಒಳಗಡೆ ಬೃಹದಾಕಾರವಾಗಿರುವಂತಹ ಧ್ವಜಸ್ತಂಭ, ಆನಂತರ ಒಳಗಡೆ ಹೂಗಳ ಅಲಂಕಾರ, ಹಣ್ಣು ಹಂಪಲುಗಳ ಅಲಂಕಾರಗಳು, ಕೆಲವೊಂದು ಹೂಗಳು ನಮಗೆ ಸಿಗುವುದೇ ಇಲ್ಲ. ಸ್ವರ್ಣ ಕೇತಕಿ ಹೂಗಳು ಅಂತ ಇನ್ನು ಸುಮಾರು ಹೂಗಳು ನಾವು ಬೇಕು ಅಂತ ಹೇಳಿದ್ರು ಕೂಡ ಸಿಗುದಿಲ್ಲ. ಅಂತಹ ಹೂಗಳ ರಾಶಿ ಅಲ್ಲಿ ಉಂಟು. ನಾವು ಸ್ವರ್ಗದಲ್ಲಿ ಇದ್ದೇವೆ ಅನ್ನುವ ಒಂದು ಭಾವನೆ ನಮಗೆ ಆಗ್ತಾ ಉಂಟು. ಹೊರಗಿನ ಸೌಂದರ್ಯವೇ ಬೇರೆ, ಒಳಗೆ ದೇವರ ಸಾನ್ನಿಧ್ಯದ ಆ ಸೌಂದರ್ಯವೇ ಬೇರೆ ಸ್ನೇಹಿತರೆ. ಅಲ್ಲಿ ಒಳಗಡೆ ತುಂಬ ರಶ್ ಇರ್ತದೆ ಸ್ನೇಹಿತರೆ. ಆದ್ದರಿಂದ ಮಕ್ಕಳನ್ನು ಕೂಡ ಅಲ್ಲಿ ಕರ್ಕೊಂಡು ಹೋಗುವುದು ತುಂಬ ಕಷ್ಟ. ದೇವರ ದರ್ಶನ ಆದ ನಂತರ ಅಲ್ಲಿ ಪ್ರಸಾದ ಕೂಡ ಕೊಡ್ತಾರೆ. ಅಲ್ಲಿಂದ ಹೊರಗಡೆ ಬಂದು ಅಲ್ಲಿ ಒಂದು ಕೌಂಟರ್ ಉಂಟು. ಅಲ್ಲಿ ನಮಗೆ Tirupati ಲಾಡು ಸಿಗುವಂಥದ್ದು. ಅಲ್ಲಿಂದ ನಾವು ಕ್ಯೂವಲ್ಲಿ ನಿಂತು ಅಲ್ಲಿ ಲಾಡು ತಕೊಂಡು ಆ ನಂತರ ನಾವು ಅಲ್ಲಿಂದ ಹೊರಗಡೆ ಬರುವಂಥದ್ದು. ಅಲ್ಲಿಂದ ನಾವು ಹೊರಗೆ ಬಂದ ನಂತರ ಇಲ್ಲಿ ಹನುಮಂತನ ಗುಡಿ ಉಂಟು. ಇಲ್ಲಿ ಇರುವಂತಹ ಹನುಮಂತನ ಮೂರ್ತಿ ಬಹಳ ಚಂದವಾಗಿ ಉಂಟು ಸ್ನೇಹಿತರೆ. ತುಂಬ ವಿಸ್ಮಯಕಾರಿಯಾಗಿರುವಂತಹ ಹನುಮಂತನ ಗುಡಿ. ಇಲ್ಲಿ ನಾವು ಹನುಮಂತ ದೇವರಿಗೆ ಕೈಯನ್ನು ಮುಗ್ದು ಇಲ್ಲಿ ನಾವು ದರ್ಶನ ಪಡೆದುಕೊಂಡು ಇಲ್ಲಿ ನಾವು ಸರಿ ಎದುರುಗಡೆ ನೋಡುವಾಗ ಇಲ್ಲಿ ವೆಂಕಟರಮಣ ದೇವಸ್ಥಾನದ ಗೋಪುರ ಕೂಡ ನಮಗೆ ಕಾಣ್ತದೆ. ಇಲ್ಲಿಂದ ನೆಕ್ಸ್ಟ್ ನಾವು ಹೊರಗಡೆ ಬಂದು ಇಲ್ಲಿ ಅನ್ನಪ್ರಸಾದ ಕೂಡ ಉಂಟು. ನಮ್ಮ ಕಡೆ ಸಿಗುವಾಗೇನೆ ಇಲ್ಲಿ ಅನ್ನ ಸಾಂಬಾರಿಲ್ಲ ದೇವಸ್ಥಾನದಲ್ಲಿ, ಬದಲಾಗಿ ಇಲ್ಲಿ ಪೊಂಗಲ್ ಕೊಡ್ತಾರೆ ನಮಗೆ. ಆ ನಂತರ ನಾವು ನಮ್ಮ ಮೊಬೈಲ್ಗಳನ್ನು, ನಮ್ಮ ಪರ್ಸ್, ಬ್ಯಾಗ್ ಏನಾದರೂ ಇದ್ದರೆ ಅದನ್ನೆಲ್ಲ ತೆಕೊಂಡು ಆ ನಂತರ ಸರಿಯಾಗಿ ನಾವು ಇಲ್ಲಿಂದ ಎರಡು ಗಂಟೆಗೆ ಹೊರಟು ಸಂಜೆ ಎಂಟು ಗಂಟೆಯ ಹೊತ್ತಿಗೆ ನಾವು ಬೆಂಗಳೂರಿಗೆ ಬಂದೆವು. ಆ ನಂತರ ಬೆಂಗಳೂರಿನಿಂದ ಒಂದು ಹತ್ತು ಮುಕ್ಕಾಲಕ್ಕೆ ನಮಗೆ ಊರಿಗೆ ಬರುವಂಥ ಬಸ್ಸು ಸಿಕ್ಕಿತು ಸ್ನೇಹಿತರೆ. ಬೆಳಗ್ಗಿನ ಜಾವ ಆರು ಗಂಟೆಗೆ ನಾವು ಸರಿಯಾಗಿ ಮನೆಗೆ ರೀಚ್ ಆದೆವು. ನಾವು ಹೋದಂಥ ಸಂದರ್ಭದಲ್ಲಿ ರಶ್ ಇರಲಿಲ್ಲ ಸ್ನೇಹಿತರೆ. ಯಾಕೆಂತ ಹೇಳಿದರೆ ಯುಗಾದಿಯ ರಜೆ ಮತ್ತು ರಂಜಾನ್ನ ರಜೆ ಇತ್ತು. ಆದ್ದರಿಂದ ದೊಡ್ಡ ಪ್ರಮಾಣದಲ್ಲಿ ಜನಸಂಖ್ಯೆ ಇರಲಿಲ್ಲ. ನಮಗೆ ದರ್ಶನ ಕೂಡ ತುಂಬ ಚಂದವಾಗಿ ಆಯಿತು. ನಮಗೆ ದರ್ಶನ ಮಾಡಿಸಿದಂಥ ಗೈಡು ಕೂಡ ತುಂಬ ಒಳ್ಳೆ ರೀತಿಯಲ್ಲಿ ನಮಗೆ ದೇವರ ದರ್ಶನವನ್ನು ಕೂಡ ಮಾಡಿಸಿದ್ದಾರೆ. ಇನ್ನು ಮುಂದೆ ಯಾರಾದರೂ ಫ್ಯಾಮಿಲಿ ಆಗಿ Tirupati ಗೆ ಹೋಗುವುದಿದ್ರೆ ಪ್ಯಾಕೇಜ್ ಬಸ್ ಮಾಡಿಕೊಂಡೇ ಹೋಗಿ, ಯಾವುದೇ ರೀತಿಯಲ್ಲಿ ನಮಗೆ ಟೆನ್ಷನ್ ಇರುವುದಿಲ್ಲ. ನಮ್ಮ ಪೀಸ್ ಆಫ್ ಮೈಂಡಿಂದ ನಾವು ಹೋಗಿ ದೇವರ ದರ್ಶನವನ್ನು ಮಾಡಿಕೊಂಡು ನಾವು ರಿಟರ್ನ್ ಬರಲಿಕ್ಕೆ ಆಗ್ತದೆ ಸ್ನೇಹಿತರೆ. ದೇವರಿಗೆ ಮುಡಿ ಕೊಡಬೇಕು ಅಂತ ತುಂಬ ಸಮಯದಿಂದ ನನ್ನೊಂದು ಮನಸ್ಸಿನ ಆಸೆ ಆಗಿತ್ತು ಸ್ನೇಹಿತರೆ. ಯಾಕೆಂದರೆ ನಮ್ಮ ಈ ದೇಹ ಶಾಶ್ವತವಲ್ಲ. ಇರುವಂತಹ ಈ ಸಂದರ್ಭದಲ್ಲಿ ಒಂದು ಸಲವಾದರೂ ದೇವರಿಗೆ ನಮ್ಮ ಕಡೆಯಿಂದ ಏನಾದರೂ ಕೊಡಲಿಕ್ಕೆ ಸಾಧ್ಯವಾಗಿದ್ದರೆ ಅದನ್ನು ನಾವು ಕೊಡಲೇಬೇಕು ಸ್ನೇಹಿತರೆ. ನಮ್ಮ ಜೀವನ ಕೂಡ ಸಾರ್ಥಕವಾಗ್ತದೆ. Tirupati ದೇವರಿಗೆ ಮುಡಿ ಕೊಡುವ ಹಿಂದೆ ಕೂಡ ಒಂದು ಕತೆ ಉಂಟು ಸ್ನೇಹಿತರೆ. ವೆಂಕಟರಮಣ ದೇವರು ಭೂಮಿಯಲ್ಲಿ ಅವತರಿಸಿದಂತಹ ಸಂದರ್ಭದಲ್ಲಿ ಅವರ ತಲೆಗೆ ಗಾಯವಾಗಿ ತಲೆಯ ಕೂದಲು ಹೋಗಿತ್ತು. ಆಗ ಒಬ್ಬರು ಸ್ತ್ರೀ ಅವರು ಬಂದು ಅವರ ತಲೆಯ ಕೂದಲನ್ನು ತೆಗೆದು ವೆಂಕಟರಮಣ ದೇವರ ತಲೆಗೆ ಇಡ್ತಾರೆ. ಅವತ್ತಿನಿಂದ ವೆಂಕಟರಮಣ ದೇವರು ಆ ಸ್ತ್ರೀ ಅವರಿಗೆ ಆಶೀರ್ವಾದವನ್ನು ಕೊಡ್ತಾರೆ. ಇನ್ನು ಮುಂದೆ ನನ್ನ ಕ್ಷೇತ್ರಕ್ಕೆ ಬಂದು ಮುಡಿ ಕೊಡುವವರು ಆ ಮುಡಿಯೆಲ್ಲ ನಿನಗೆ ಸಮರ್ಪಣೆವಾಗಲಿ ಅಂತ ಹೇಳ್ತಾರೆ. ಇದಿಷ್ಟು ಇವತ್ತಿನ Tirupati ದೇವಸ್ಥಾನದ ಕಥೆ ಸ್ನೇಹಿತರೆ. ಹಾಗೆಯೇ ಇವತ್ತಿನ Tirupati ದೇವಸ್ಥಾನದ ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಆನ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.